ನೀವು ಬೀದರ್ಲಿರ್ಬೋದು, ಬೆಂಗಳೂರಲ್ಲಿರ್ಬೋದು, ಮಂಗಳೂರಲ್ಲಿರ್ಬೋದು, ಕೊಳ್ಳೇಗಾಲದಲ್ಲಿರ್ಬೋದು, ರಾಜ್ಯದ ಯಾವುದೇ ಭಾಗದಲ್ಲಿದ್ರು ನೀವು ಉಪಯೋಗಿಸ್ತಕ್ಕಂಥ ಈ ದೇಶಿ ವಾಷಿಂಗ್ ಮಿಷಿನು ನಿಮ್ಗೇನಾದ್ರು ತೊಂದರೆ ಆದಾಗ ನೀವು ಬಹಳ ಸುಲಭವಾಗಿ ನಿಮ್ಮ ಮನೆಯಲ್ಲಿ ಅದನ್ನ ರಿಪೇರಿ ಮಾಡ್ಕೊಬೋದು. ಅದನ್ನ ಯಾವ ರೀತಿ ರಿಪೇರಿ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋವನ್ನು ಕೊನೆವರೆಗೂ ನೋಡಿ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ದೇಸಿ ಪ್ರಾಡಕ್ಟ್ ಯೂಟ್ಯೂಬ್ ಚಾನಲ್. ನೀವು ಉಪಯೋಗಿಸ್ತಕ್ಕಂಥ ಆರ್ ಕೆ ಜಿ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಎಂಟು ಕೆ ಜಿ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಒಂಬತ್ತು ಕೆ ಜಿ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಹನ್ನೊಂದು ಕೆ ಜಿ ವಾಷಿಂಗ್ ಮಿಷಿನ್ ಆಗ್ಬೋದು. ಅಕಸ್ಮಾತ್ ನಿಮಗೆ ಕೆಲಸ ಮಾಡ್ತಾ ಇಲ್ಲ ಅಂದ್ರೆ, ಅದು ವರ್ಕ್ ಆಗ್ತಾ ಇಲ್ಲ ಅಂದ್ರೆ ಏನ್ ಮಾಡಬೇಕು? ದೇಶಿ ವಾಷಿಂಗ್ ಮಿಷಿನ್ ವರ್ಕ್ ಆಗ್ತಾ ಇಲ್ಲ ಅಂತಂದ್ರೆ ಏಳು ಸಮಸ್ಯೆಗಳು ಕಾರಣ ಆಗಿರುತ್ತೆ. ಮೊದಲನೆಯದು ಸ್ವಿಚ್ ಬೋರ್ಡು, ಎರಡನೆಯದು ಮೇನ್ ವೈಯರು, ಮೂರನೇದು ಜಂಕ್ಷನ್ ಬಾಕ್ಸ್, ನಾಲ್ಕನೇದು ಕೆಪಾಸಿಟರು, ಐದನೇದು ಪುಲ್ಲಿ, ಆರನೇದು ಬೆಲ್ಟು, ಇನ್ನು ಏಳನೇದು ಕೊನೆಯದಾಗಿ ಮೋಟಾರು. ಜ್ಞಾಪಕ ಇಟ್ಕೊಳ್ಳಿ ಗ್ರಾಹಕರೇ, ನಾನು ಹೇಳಿರ್ತಕ್ಕಂಥ ಏಳು ವಿಚಾರಗಳನ್ನ ನೀವು ಸಂಕ್ಷಿಪ್ತವಾಗಿ ಅದನ್ನು ತಿಳ್ಕೊಂಡ್ರೆ, ಆ ಸಮಸ್ಯೆಗಳನ್ನು ನೀವು ಹುಡುಕುದೇ ಆದ್ರೆ ಖಂಡಿತ ನಿಮ್ಮ ವಾಷಿಂಗ್ ಮಿಷಿನ್ ನೀವೇ ಮನೆಯಲ್ಲಿ ಅದನ್ನು ಬಹಳ ಸುಲಭವಾಗಿ ಇದನ್ನ ರಿಪೇರಿ ಮಾಡ್ಕೊಬೋದು. ಅದನ್ನು ಹೇಗೆ ರಿಪೇರಿ ಮಾಡಬೇಕು, ಅದನ್ನು ರಿಪೇರಿ ಮಾಡೋದಕ್ಕೆ ಏನೇನು ಬೇಕು ಅಂತಕ್ಕಂಥ ಎಲ್ಲ ವಿಚಾರವನ್ನ ನಾನು ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ದಯಮಾಡಿ ವಿಡಿಯೋವನ್ನ ಕೊನೆವರೆಗೆ ನೋಡಿ. ನೋಡಿ, ಇವಾಗ ನಿಮ್ಮ ವಾಷಿಂಗ್ ಮಿಷಿನ್ ರನ್ ಆಗ್ತಾ ಇಲ್ಲ, ಓಕೆನಾ? ರನ್ ಆಗ್ತಾ ಇಲ್ಲ ಅಂದಾಗ ನೀವು ತಕ್ಷಣ ಮಾಡಬೇಕಾದ್ದೇನು? ನೀವು ಮೊಟ್ಟ ಮೊದಲನೇದಾಗಿ ನೀವು ನೋಡಬೇಕಾದದ್ದು ನಿಮ್ಮ ಸ್ವಿಚ್ ಬೋರ್ಡು, ಅಥವಾ ಈ ತರ ಗೋಡಲ್ಲಿ ಇರ್ತಕ್ಕಂಥ ಸ್ವಿಚ್ ಬೋರ್ಡ್ ಆಗಿರ್ಬೋದು, ಅಥವಾ ಇದು ಇದು ಮ್ಯಾನ್ಯುವಲ್ ಆಗಿರ್ತಕ್ಕಂಥ ಸ್ವಿಚ್ ಬೋರ್ಡ್ ಆಗಿರ್ಬೋದು, ಯಾವ್ದ್ರಲ್ಲಾರು ಸರಿನೇ ಈ ಸ್ವಿಚ್ ಬೋರ್ಡ್ಗಳು ಕರೆಕ್ಟ್ ಆಗಿದೆಯಾ, ಈ ಹೋಲ್ಗಳು ಕರೆಕ್ಟ್ ಆಗಿದೆಯಾ, ಇದರಲ್ಲಿ ಕರೆಂಟ್ ಪಾಸ್ ಆಗ್ತಾ ಇದೆಯಾ, ಈ ಈ ಸ್ವಿಚ್ ಬೋರ್ಡ್ ಅನ್ನು ನೀವು ಒಂದ್ಸಾರಿ ಪರೀಕ್ಷೆ ಮಾಡ್ಕೊಳ್ಳಿ. ಎರಡನೇದಾಗಿ ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು ಮೇನ್ ವೈಯರು. ಸಾಮಾನ್ಯವಾಗಿ ಮೇನ್ ವೈರಲ್ಲಿ ದೋಷ ಆದ್ರೆ, ಈ ಮೈನ್ ವೈರಲ್ಲಿ ಕರೆಂಟ್ ಸಪ್ಲೈ ಆಗಲಿಲ್ಲ ಅಂತಂದ್ರೆ ನಿಮ್ಮ ವಾಷಿಂಗ್ ಮಿಷಿನ್ ರನ್ ಆಗಲ್ಲ. ಆವಾಗ ನೀವೇನ್ ಮಾಡ್ಬೇಕಾಗತ್ತೆ, ಈ ವೈರ್ ಕರೆಕ್ಟ್ ಆಗಿದೆಯಾ ಚೆಕ್ ಮಾಡ್ಕೊಳ್ಳಿ. ನೋಡಿ, ಸಾಮಾನ್ಯವಾಗಿ ಈ ಭಾಗದಲ್ಲಿ ಕಟ್ ಆಗುತ್ತೆ, ಈ ಭಾಗದಲ್ಲಿ ಅದು ವರ್ಕ್ ಮಾಡಲ್ಲ, ಕೆಲವು ಸಮಯ ಈ ಭಾಗದಲ್ಲೂ ಕೂಡ ವರ್ಕ್ ಮಾಡಲ್ಲ. ಇವೆರಡು ಪಾಯಿಂಟ್ ಅನ್ನು ನೀವು ಗಮನಿಸಬೇಕಾಗತ್ತೆ. ನೀವು ಮೇನ್ ವೈರ್ ಅನ್ನ ಮತ್ತು ಸ್ವಿಚ್ ಬೋರ್ಡ್ ಅನ್ನು ಹೊರಗಡೆನೆ ನೋಡ್ಕೊಬಹುದು. ಇಲ್ಲ ಮೇನ್ ವೈರು ಚೆನ್ನಾಗಿದೆ, ಸ್ವಿಚ್ ಬೋರ್ಡ್ ಚೆನ್ನಾಗಿದೆ ಅಂದಾಗ ನೀವು ನಂಬರ್ ತ್ರೀ ನೀವು ಈ ಜಂಕ್ಷನ್ ಬಾಕ್ಸ್ ಅನ್ನು ನೋಡ್ಬೇಕಾಗತ್ತೆ. ಜಂಕ್ಷನ್ ಬಾಕ್ಸ್ ಅನ್ನು ನೋಡ್ಬೇಕಾದ್ರೆ ಏನ್ ಮಾಡ್ಬೇಕು, ಇದನ್ನ ಬಿಚ್ಚಬೇಕಾಗತ್ತೆ. ಹೇಗೆ ಬಿಚ್ಚೋದು? ಕೆಳಗಡೆ ಒಂದು ಮ್ಯಾಟ್ ಹಾಕೊಳ್ಳಿ, ಆ, ಇದನ್ನ ಪಲ್ಟಿ ಮಾಡಿ ಇಡಿ. ಈ ತರ ಕೈಯಲ್ಲಿ ಒಂದು ಸ್ಟಾರ್ ಸ್ಕ್ರೂ ಡ್ರೈವರ್ ತಗೊಳ್ಳಿ. ನೋಡಿ, ಆರು ಸ್ಕ್ರೂಗಳನ್ನ ಬಿಚ್ಚಿದಿರಿ, ಓಪನ್ ಮಾಡಿ ಈ ತರ ಸೈಡ್ ಬಿಟ್ಕೊಳ್ಳಿ. ನೋಡಿ, ಇವಾಗ ನೀವು ಬೋರ್ಡ್ ನೋಡಿದ್ರಿ ಕರೆಕ್ಟ್ ಆಗಿದೆ, ಮೇನ್ ವೈರ್ ನೋಡಿದ್ರಿ ಕರೆಕ್ಟ್ ಆಗಿದೆ. ಮೂರನೇದಾಗಿ ನೀವು ನೋಡ್ಬೇಕಾಗಿರ್ತಕ್ಕಂಥದ್ದು ಈ ಜಂಕ್ಷನ್ ಬಾಕ್ಸ್. ಈ ಜಂಕ್ಷನ್ ಬಾಕ್ಸ್ ಅಲ್ಲಿ ನೋಡಿ, ಸರಿಯಾಗಿ ನೋಡ್ಕೊಳ್ಳಿ, ಇಲ್ಲಿ ನಾಲ್ಕು ವೈರ್ ಇದೆ.
ಈ ಕಡೆಯಿಂದ ನಾಲ್ಕು ವೈರ್ಗಳು ಬಂದು ಜಾಯಿಂಟ್ ಆಗಿದೆ, ಓಕೆನಾ? ಈ ವೈರ್ಗಳಲ್ಲಿ ಏನಾದ್ರು ಜೋಡಣೆ ಆಗಿಲ್ಲ ಅಂದ್ರೆ, ಸರಿಯಾಗಿ ಏನೋ ಲೂಸ್ ಕಾಂಟ್ಯಾಕ್ಟ್ ಇದ್ದು ಸರಿಯಾಗಿ ಒಂದಕ್ಕೊಂದು ಕಾಂಟ್ಯಾಕ್ಟ್ ಆಗ್ತಾ ಇಲ್ಲ ಅಂತಂದ್ರೆ ಈ ವಾಷಿಂಗ್ ಮಿಷಿನ್ ರನ್ ಆಗಲ್ಲ. ಈಗ ಇದು ಕರೆಕ್ಟ್ ಆಗಿದೆಯಾ ನೋಡಿ ಗ್ರಾಹಕರೇ. ಇವಾಗ ನಂಬರ್ ಫೋರ್, ಇವಾಗ ಮೂರು ವಿಭಾಗಗಳನ್ನ ನೋಡಾಯ್ತು. ಇವಾಗ ನಾಲ್ಕನೇದು ಈ ಕೆಪಾಸಿಟಿ ನೋಡ್ಬೇಕಾಗುತ್ತೆ ನೀವು. ಕೆಲವು ಸಮಯ ಈ ತರ ಆಗುತ್ತೆ, ಈ ಕೆಪಾಸಿಟಿ ಏನಾದ್ರು ವೀಕ್ ಆಗಿದ್ರೆ ಅಥವಾ ಡ್ಯಾಮೇಜ್ ಆಗಿದ್ರೆ ನೋಡಿ ಈ ಕೆಪಾಸಿಟರ್ ಯಾವ ರೀತಿ ಪರೀಕ್ಷೆ ಮಾಡಬೇಕು ಅನ್ನೋದನ್ನ ನಾನು ತೋರಿಸ್ಕೊಡ್ತೀನಿ. ನೋಡಿ, ಇದು ಹಾಳಾಗಿರ್ತಕ್ಕಂಥದ್ದು, ಇದು ಚೆನ್ನಾಗಿದೆ. ಈ ಹಾಳಾಗಿದೆ ಮತ್ತು ಚೆನ್ನಾಗಿದೆ ಅಂತಕ್ಕಂಥದ್ದನ್ನ ನೀವು ಇದನ್ನ ಈ ತರ ಏನಾದ್ರು ಇದ್ದಾಗ ನೀವು ಸುಲಭ ಕಂಡುಹಿಡಿಬೋದು. ಓ, ಈ ತರ ಲಿಕ್ವಿಡ್ ಹೊರಗಡೆ ಬಂದಿದೆ, ಕೆಮಿಕಲ್ ಹೊರಗಡೆ ಬಂದಿದೆ, ಹಾಳಾಗಿದೆ ಅಂತ. ಓಕೆ, ಬೈ ಚಾನ್ಸ್ ಇದು ನೋಡೋದಕ್ಕೆ ಚೆನ್ನಾಗೇ ಇರುತ್ತೆ ಗ್ರಾಹಕರೇ, ನೋಡಿ ಎಷ್ಟು ಸೂಪರ್ ಆಗಿದೆ. ಕೆಲವು ಟೈಮ್ ಇದು ಕೂಡ ಹೋದ್ರೂ ಸಾಧ್ಯತೆ ಇರುತ್ತೆ. ಇದನ್ನ ಹೇಗೆ ಕನ್ಫರ್ಮ್ ಮಾಡ್ಕೊಳ್ಳೋದು ನೋಡಿ, ಈ ಕೆಪಾಸಿಟಲ್ಲಿ ಎರಡು ವೈರ್ಗಳಿದೆಯಲ್ಲ, ಈ ಎರಡು ವೈರನ್ನ ಅಲ್ಲಿ ಪಿನ್ ಮಾಡಿ ಬೋರ್ಡ್ಗೆ, ಆ ಬೋರ್ಡ್ಗೆ ಪಿನ್ ಮಾಡಿ, ಪಿನ್ ಮಾಡಿ ಅಲ್ಲಿಗೆ ಸ್ವಿಚ್ ಹಾಕಿ. ಓಕೆ, ಒಂದು ಸೆಕೆಂಡ್ ಬಿಟ್ಟು ಹೊರಗಡೆ ತಗೊಳ್ಳಿ. ಈಗ ನೋಡಿ, ಒಂದಕ್ಕೊಂದು ಟಚ್ ಮಾಡಿದ್ರೆ ಪಟಾಕಿ ತರ ಸೌಂಡ್ ಬರ್ಬೇಕಿದು. ಟಚ್ ಮಾಡಿ, ಈ ತರ ಸೌಂಡ್ ಬಂದ್ರೆ ಚೆನ್ನಾಗಿದೆ. ನೋಡಿ, ಇವಾಗ ಚೆನ್ನಾಗಿರೋ ತೋರಿಸಿದೀವಿ, ನಿಮಗೆ ಸೌಂಡ್ ಬಂದಿದೆ. ಇವಾಗ ನೋಡಿ, ಹಾಳಾಗಿದೆಯಲ್ಲ, ಇದು ಹಾಳಾಗಿರೋ ತೋರಿಸ್ತೀನಿ ನೋಡ್ರಿ. ಈಗ ಹಾಳಾಗಿರೋದನ್ನ ನಾವು ಒಳಗಡೆ ಹಾಕಿ, ಇವಾಗ ಸ್ವಿಚ್ ಹಾಕಿ. ಹಾ, ಓಕೆ, ಒಂದ್ ಸೆಕೆಂಡ್ ಬಿಟ್ಟು ಹೊರಗಡೆ ತಗೊಳ್ಳಿ, ಮತ್ತೆ ಟಚ್ ಮಾಡಿ. ನೋಡಿ, ಈ ತರ ವೀಕ್ ಸೌಂಡು, ಟಚ್ ಮಾಡಿ. ನೋಡಿ, ಇದು ಅಕಸ್ಮಾತ್ ಕೆಟ್ಟಿರ್ತಕ್ಕಂಥದ್ದಿದ್ರೆ ಈ ತರ ಸೌಂಡ್ ಬರಲ್ಲ. ಅಕಸ್ಮಾತ್ ಬಂದ್ರೂ ಕೂಡ ವೀಕ್ ಸೌಂಡ್ ಬರುತ್ತೆ, ಸಣ್ಣದಾಗಿ ಬರುತ್ತೆ. ನಿಮಗೆ ಪಟಾಕಿ ತರ ಸೌಂಡ್ ಬಂದ್ರೆ ಚೆನ್ನಾಗಿದೆ ಅಂತ ಹೇಳಿ. ಅಕಸ್ಮಾತ್ ಕೆಪಾಸಿಟರ್ ಏನಾದ್ರು ಹಾಳಾಗಿದ್ರೆ ನೀವು ಯಾವ ರೀತಿ ರೀಪ್ಲೇಸ್ ಮಾಡಬೇಕು ಅನ್ನೋದಾದ್ರೆ ನೋಡಿ, ಇದು ಕೆಪಾಸಿಟರ್ ಎರಡು ವೈರ್ ಹೋಗಿದೆ ನೋಡಿ, ಎರಡು ವೈರ್ ಹೋಗಿದೆಯಲ್ಲ, ಇವೆರಡನ್ನು ಕೂಡ ಬಿಚ್ಕೊಬೇಕು ನೀವು. ನೋಡಿ, ಈ ಕೆಪಾಸಿಟರ್ ನೀವು ಬದಲಾವಣೆ ಮಾಡೋದ್ರ ಬಗ್ಗೆ ಹೆಚ್ಚು ಗೊಂದಲ ಆಗ್ಬೇಡ್ರಿ. ಕೆಪಾಸಿಟರ್ ಇಂದ ಹೋಗಿರ್ತಕ್ಕಂಥದ್ದು ಎರಡೇ ವೈರು, ಹಳೇದನ್ನ ತೆಗೆದಾಕಿ ಹೊಸದನ್ನ ಜಾಯಿಂಟ್ ಮಾಡ್ರಿ. ನಿಮಗೆ ಸಂಕ್ಷಿಪ್ತವಾಗಿ ಕೆಪಾಸಿಟರ್ನೇ ಯಾವ ರೀತಿ ಬಿಚ್ಚಿ ಚೇಂಜ್ ಮಾಡಬೇಕು ಅಂತದನ್ನ ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡಿದೀವಿ, ನಮ್ಮ ಯೂಟ್ಯೂಬ್ ಚಾನಲ್ ಇದೆ, ನೋಡ್ಬೋದು ನೀವು. ಇವಾಗ ನಾನು ನಿಮಗೆ ನಾಲ್ಕು ಪಾಯಿಂಟ್ಗಳ ತಿಳಿಸ್ಕೊಟ್ಟಿದ್ದೀನಿ. ಒಂದು ಬೋರ್ಡು, ಮತ್ತೊಂದು ಮೇನ್ ವೈಯರು, ಮೂರನೇದು ಜಂಕ್ಷನ್ ಬಾಕ್ಸು, ನಾಲ್ಕನೇದು ಕೆಪಾಸಿಟರ್. ಇವಾಗ ಐದನೇ ಪಾಯಿಂಟ್ ಬನ್ನಿ. ಐದನೇ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ನೀವು ಈ ವೀಲ್ ಇದೆ ನೋಡಿ, ಇದನ್ನ ವೀಲ್ ಅಂತ ಹೇಳ್ತೀವಿ, ಚಕ್ರ ಅಂತ ಹೇಳ್ತೀವಿ, ಅಥವಾ ಪುಲ್ಲಿ ಅಂತ ಹೇಳ್ತೀವಿ. ಈ ಪುಲ್ಲಿಗೆ ಎರಡು ನೆಟ್ಟು ಬೋಲ್ಟ್ ಹಾಕಿ ಟೈಟ್ ಮಾಡಿದೀವಿ. ಈ ಎರಡು ನೆಟ್ಟು ಬೋಲ್ಟ್ಗಳೇನಾದ್ರು ಲೂಸ್ ಇದ್ರೆ ಈ ವಾಷಿಂಗ್ ಮಿಷಿನ್ ರನ್ ಆಗಲ್ಲ ಗ್ರಾಹಕರೇ. ಇವಾಗ ಆರನೇ ಪಾಯಿಂಟ್, ಆರನೇ ಪಾಯಿಂಟ್ ನೋಡಿ, ಬೆಲ್ಟ್ ನೋಡಿ ಬನ್ನಿ. ಆರನೇ ಪಾಯಿಂಟ್ ಬೆಲ್ಟ್. ಬೆಲ್ಟ್ ಏನಾದ್ರು ಹಾಳಾಗಿದ್ರೆ, ಈ ತರ ಏನಾದ್ರು ಕಿತ್ತೋಗಿದ್ರೆ, ಈ ಬೆಲ್ಟ್ ಏನಾದ್ರು ಲೂಸ್ ಆಗಿದ್ರು ಕೂಡ ಈ ಬೆಲ್ಟ್ ಅನ್ನ ನೋಡ್ಬೇಕಾಗತ್ತೆ. ಈ ಬೆಲ್ಟ್ ಲೂಸ್ ಆಗಿದೆಯಾ ಅಥವಾ ಟೈಟ್ ಆಗಿದೆಯಾ ಅಥವಾ ಹಾಳಾಗಿದೆ ಅಂತಕ್ಕಂಥದ್ದನ್ನ ನೋಡ್ಬೇಕಾಗುತ್ತೆ. ನೋಡಿ, ಒಂದ್ಸಾರಿ ನೋಡ್ಕೊಳ್ಳಿ, ಈ ಬೆಲ್ಟ್ ಇಷ್ಟು ಫ್ರೀ ಆಗಿರ್ಬೇಕು, ಹೆಚ್ಚಿಗೆ ಲೂಸ್ ಇರಬಾರ್ದು ಅಥವಾ ಹೆಚ್ಚಿಗೆ ಟೈಟ್ ಇರಬಾರ್ದು, ಇಷ್ಟು ಇರಬೇಕಾಗತ್ತೆ.
ನೋಡಿ, ಇವಾಗ ಸ್ವಿಚ್ ಬೋರ್ಡ್ ನೋಡಿದಿರಾ, ಮೈನ್ ವೈರ್ ನೋಡಿದಿರಾ, ಜೊತೆಗೆ ಜಂಕ್ಷನ್ ಬಾಕ್ಸ್ ನೋಡಿದಿರಾ, ಕೆಪಾಸಿಟರ್ ನೋಡಿದಿರಿ, ಮತ್ತು ವೀಲ್ ನೋಡಿದಿರಿ, ಮತ್ತು ಬೆಲ್ಟ್ ನೋಡಿದಿರಿ. ಆರು ತರ ಪರೀಕ್ಷೆಗಳಾದ್ರೂ ನಿಮ್ಮ ವಾಷಿಂಗ್ ಮಿಷಿನ್ ರನ್ ಆಗ್ತಾ ಇಲ್ಲ ಅಂತಂದ್ರೆ ಇನ್ನು ಕೊನೆಯದಾಗಿ ಉಳಿದಿರ್ತಕ್ಕಂಥದ್ದು ಈ ಮೋಟಾರು. ನೋಡಿ ಗ್ರಾಹಕರೇ, ಈ ಮೋಟರ್ನ ಬದಲಾವಣೆ ಮಾಡೋದಕ್ಕೆ ಯಾವುದೇ ಟೆಕ್ನಿಷಿಯನ್ ಬೇಕಾಗಿಲ್ಲ. ನಿಮಗೆ ಬೇಕಾಗಿರೋದೇನು ಹದಿನಾಲ್ಕನೇ ನಂಬರ್ ಸ್ಪಾನರು. ಅದು ಯಾಕೆ ಬದಲಾವಣೆ ಮಾಡ್ಕೊಳ್ಳೋದು ಬನ್ನಿ ತೋರಿಸ್ಕೊಡ್ತೀನಿ. ಏನ್ ಮಾ- ನೋಡಿ, ಈ ಬೆಲ್ಟನ್ನ ಬಿಚ್ಚೋದು ಬಹಳ ಸಿಂಪಲ್. ಬಿಚ್ಚಿ ಬೆಲ್ಟನ್ನ ನೋಡ್ರಿ, ಎಷ್ಟು ಈಸಿಯಾಗಿ ಬಿತ್ತಾದ್ರೆ ಬೆಲ್ಟ್ ನೋಡಿ. ಹಾ, ಬರುತ್ತೆ ಬೆಲ್ಟ್. ಓಕೆ, ಬಂತು. ಬೆಲ್ಟ್ ತಗೊಳ್ಳಿ. ಇಲ್ಲೊಂದು ನಟ್ ಕಾಣ್ತಾ ಇದೆಯಲ್ಲ, ಈ ನಟ್ಟು ಮತ್ತೆ ಅದೇ ತರ ಈ ಭಾಗದಲ್ಲಿ ಒಂದಿದೆ ನೋಡ್ರಿ. ಈ ಎರಡು ನಟ್ಗಳನ್ನು ಬಿಚ್ಚಬೇಕಾಗುತ್ತೆ. ಈ ಪ್ಲೇಟ್ ಬಿಚ್ಚುವಂಥದ್ದು, ವೀಲ್ ಬಿಚ್ಚುವಂಥದ್ದು ಮಾಡ್ಲಿಕ್ಕೆ ಹೋಗ್ಬಾರ್ದು. ಓನ್ಲಿ ಬೆಲ್ಟ್ ಮಾತ್ರ ಬಿಚ್ಚಿಸ್ಕೊಂತದೆ. ಬೆಲ್ಟ್ ಬಿಚ್ಕೊಂಡು ಇಲ್ಲಿರ್ತಕ್ಕಂಥ ಒಂದು ನಟ್ಟು, ಹಾಗೇನೆ ಆ ಭಾಗದಲ್ಲಿರ್ತಕ್ಕಂಥ ಒಂದು ನಟ್ಟು, ಎರಡೆರಡು ನಟ್ಟು, ಎರಡೆರಡು ನಟ್ಟನ್ನು ಬಿಚ್ಚಿ, ಅದನ್ನ ಬಿಚ್ಚಿ ನೋಡಿ. ಈ ಮೋಟಾರಿಂದ ಮೂರು ವೈರ್ಗಳಿದೆ, ಎರಡು ರೆಡ್ ಕಲರು, ಒಂದು ಬ್ಲ್ಯಾಕ್ ಕಲರು. ಈ ವೈರ್ಗಳನ್ನ ಈ ಜಂಕ್ಷನ್ ಬಾಕ್ಸ್ ಇಂದ ರಿಮೂವ್ ಮಾಡಿ. ಇವಾಗ ಮೋಟರ್ನ ಬಿಚ್ಚಾಕಿ, ಈ ಹಾಳಾಗಿರ್ತಕ್ಕಂಥ ಮೋಟರ್ನ ಬಿಚ್ಚಾಕಿ ಈ ಮೂರು ವೈರ್ಗಳನ್ನ ಜಂಕ್ಷನ್ ಬಾಕ್ಸ್ ನೋಡಿ, ಇಲ್ಲಿಂದ ಜಂಕ್ಷನ್ ಬಾಕ್ಸ್ ಇದೆಯಲ್ಲ, ಇದರಿಂದ ರಿಮೂವ್ ಮಾಡಿ ಜ್ಞಾಪಕ ಇಟ್ಕೊಳ್ಳಿ. ಈ ನೋಡ್ರಿ, ಇಲ್ಲಿ ಎರಡು ರೆಡ್ ಕಲರು, ಒಂದು ಬ್ಲ್ಯಾಕ್ ಕಲರು, ಈ ಮೂರು ವೈರ್ಗಳು ಮಾತ್ರನೇ ಇಲ್ಲಿಂದ ಡಿಸ್ ಮಾಡಿ. ಇವಾಗ ಮೋಟರ್ನ ಹೊರಗಡೆ ತಗೊಳ್ಳಿ. ಓಕೆ, ಈಗ ಬಿಚ್ಚಿದ್ರಲ್ವಾ, ಈಗ ಹೊಸ ಮೋಟರ್ನ ಹಾಕಿ. ಈಗ ಹೊಸ ಮೋಟರ್ ತಗೊಂಡಿದ್ರೆ ಕೈಗೆ, ಈಗ ಹಾಕಿ ಅಲ್ಲಿ ಅದೇ ಒಂದು ಬೋಲ್ಟ್ಗೆ ಈ ಹೊಸ ಮೋಟರ್ನ ಆ ಥರ ಹಾಕಿ, ಈ ವಾಸರ್ಗಳನ್ನ ಹಾಕಿ, ಆ ನೆಟ್ಗಳನ್ನ ಹಾಕಿ ನೋಡಿ. ಇವಾಗ ಆ ಎರಡು ನಟ್ಟು ಬೋಲ್ಟ್ಗಳನ್ನ ಟೈಟ್ ಮಾಡಿದಿರಿ. ಇವಾಗ ಬೆಲ್ಟ್ ಹಾಕಿ. ಇವಾಗ ಇವಾಗ ಬೆಲ್ಟ್ ಹಾಕಿ. ಬೆಲ್ಟ್ ಹಾಕೋದು ವೆರಿ ಸಿಂಪಲ್. ಒಳಗಡೆ ಒಂದು ಸ್ಮಾಲ್ ಪುಲ್ಲಿ ಇದೆ, ಆ ಪುಲ್ಲಿಗೂ ಈ ಬಿಗ್ ಪುಲ್ಲಿಗೂ ಕನೆಕ್ಟ್ ಮಾಡಿ ಹಾಕಿ ಆ ಥರ. ಆ ಫೈನ್. ಇವಾಗ ಇದು ಲೂಸು ಆಗ್ಬಾರ್ದು, ಟೈಟು ಆಗ್ಬಾರ್ದು. ಒಂದ್ಸಾರಿ ಚೆಕ್ ಮಾಡ್ಕೊಬೇಕು. ನೋಡಿ, ಈ ತರ ನೀವು ಒಂದ್ಸಾರಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಕರೆಕ್ಟ್ ಆಗಿದೆ, ಇಷ್ಟಿರ್ಬೇಕು. ಪೂರ್ತಿ ಲೂಸ್ ಆಗ್ಬಿಟ್ರೆ ಒಂದಕ್ಕೊಂದು ಟಚ್ ಆಗ್ಬಾರ್ದು, ಅಥವಾ ಪೂರ್ತಿ ಟೈಟು ಆಗ್ಬಾರ್ದು. ಇವಾಗ ಈ ಒಂದು ನಟ್ಟನ್ನ ಫುಲ್ಲ ಟೈಟ್ ಮಾಡಿ. ನೀವು ಮೋಟರ್ನ ಸ್ವಲ್ಪ ಈ ಕಡೆ ಒತ್ತಿಟ್ಕೊಳ್ಳಿ, ಈ ಕಡೆ ಮೋಟರ್ನ ತಳ್ಳಿಟ್ಕೊಂಡು ಫುಲ್ಲ ಟೈಟ್ ಮಾಡಿ. ನೀವು ಎಷ್ಟೇ ಕರೆಕ್ಟಾಗಿ ಮಾಡಿದ್ರು ಕೂಡ ಪ್ರತಿ ಹಂತದಲ್ಲೂ ಕೂಡ ನೀವು ಕ್ರಾಸ್ ಚೆಕ್ ಮಾಡ್ಕೊಬೇಕು. ಇವಾಗ ನೋಡ್ರಿ, ಇವಾಗ ವೈರ್ ಹಾಕಿದ್ದೀನಿ, ಸ್ವಿಚ್ ಆನ್ ಮಾಡ್ತೀನಿ. ಮತ್ತು ಈ ಮಡಗಿದಾಗಲೇ ಪರವಾಗಿಲ್ಲ, ಇದು ಪಲ್ಟಿ ಆಗಿದ್ದಾಗಲೇ ನೋಡಿ. ಇವಾಗ ನಾನು ರನ್ ಮಾಡ್ತಾ ಇದ್ದೀನಿ ನೋಡಿ, ರನ್ ಆಗ್ತಾ ಇದೆ, ಸೂಪರ್ ಆಗಿದೆ, ಕರೆಕ್ಟಾಗಿ ರನ್ ಆಗ್ತಾ ಇದೆ. ನೀವು ಒಂದ್ಸಾರಿ ಗಮನಿಸಿ, ಇದು ಲೆಫ್ಟ್ ರೈಟ್ ರನ್ ಆಗುತ್ತಾ, ನಿಂತು ರನ್ ಆಗ್ಬೇಕು. ಇವಾಗ ರನ್ ಆಗ್ತಾ ಇದೆ, ನಿಲ್ಬೇಕದು. ಈಗ ಮತ್ತೆ ಆನ್ ಆಗ್ಬೇಕು. ಇವಾಗ ಆನ್ ಆಗುತ್ತೆ, ಇವಾಗ ಆನ್ ಆಯ್ತು ನೋಡ್ರಿ, ಇವಾಗ ಕರೆಕ್ಟ್, ಸೂಪರ್. ಇವಾಗ ನೀವು ಮಾಡಿರ್ತಕ್ಕಂಥ ಎಲ್ಲಾ ಪ್ರಯತ್ನನೂ ಕೂಡ ಕರೆಕ್ಟ್ ಆಗಿದೆ. ಒಂದು, ನೀವು ಗೋಡೆಯಲ್ಲಿರ್ತಕ್ಕಂಥ ಸ್ವಿಚ್ ಬೋರ್ಡ್ ನ ಚೆಕ್ ಮಾಡಿದ್ರಿ, ಅದು ಕೂಡ ಕರೆಕ್ಟ್ ಆಗಿದೆ.
ಎರಡು ಮೈನ್ ವರ್ನ ಚೆಕ್ ಮಾಡಿದ್ರಿ, ಅದು ಕೂಡ ಕರೆಕ್ಟ್ ಆಗಿತ್ತು. ಮೂರನೇದು ಜಂಕ್ಷನ್ ಬಾಕ್ಸ್ ಚೆಕ್ ಮಾಡಿದ್ರಿ, ಅದು ಕೂಡ ಕರೆಕ್ಟ್ ಆಗಿತ್ತು. ನಾಲ್ಕನೇದು ಕೆಪಾಸಿಟರ್ ಚೆಕ್ ಮಾಡಿದ್ರಿ, ಅದು ಕೂಡ ಕರೆಕ್ಟ್ ಆಗಿತ್ತು. ಐದನೇದು ನಿಮ್ಗೆ ಬೆಲ್ಟ್ ಅನ್ನ ಚೆಕ್ ಮಾಡಿದ್ರಿ, ಅದು ಕೂಡ ಚೆನ್ನಾಗಿತ್ತು. ಆರನೇದು ವೀಲ್ ಅನ್ನ ಚೆಕ್ ಮಾಡಿದ್ರಿ, ಅದು ಕೂಡ ಚೆನ್ನಾಗಿತ್ತು. ಇನ್ನು ಏಳನೇದು ಕೊನೆಯದಾಗಿ ನೀವು ಪ್ರಯತ್ನ ಮಾಡೋದೇನು, ಮೋಟಾರು. ಮೋಟಾರ್ ಹಾಳಾಗಿತ್ತು, ಈಗ ಮೋಟಾರ್ ಚೇಂಜ್ ಮಾಡ್ಕೊಂಡಿದ್ರಿ, ಫಸ್ಟ್ ಕ್ಲಾಸ್ ರನ್ ಆಗ್ತಾ ಇದೆ. ಗ್ರಾಹಕರೇ, ಇದಿಷ್ಟೇ. ದೇಶಿ ವಾಷಿಂಗ್ ಮಿಷಿನ್ ತಕೊಂಡಂತ ಗ್ರಾಹಕರಿಗೆ ಯಾವ ಹಂತದಲ್ಲಿ ನಿರಾಸೆ ಆಗಬಾರದು. ಪ್ರತಿಯೊಬ್ಬರು ಕೂಡ ಈಗ ನೀವು ಬೀದರಲ್ಲಿ ಇದ್ದೀರೋ, ಬೆಂಗಳೂರಲ್ಲಿ ಇದ್ದೀರೋ, ಮೈಸೂರಲ್ಲಿ ಇದ್ದೀರೋ, ಮಂಗಳೂರಲ್ಲಿ ಇದ್ದೀರೋ, ರಾಜ್ಯದ ಯಾವುದೇ ಭಾಗದಲ್ಲಿದ್ರು ಕೂಡ ಮನೆಯಲ್ಲೇ ಕೂತ್ಕೊಂಡು ಈ ವಿಡಿಯೋ ನೋಡ್ಕೊಳ್ರಿ. ಮನೆಯಲ್ಲೇ ಕೂತ್ಕೊಂಡು ನೀವೇ ಅದನ್ನ ರೆಡಿ ಮಾಡ್ಕೊಬೋದು. ಇದಕ್ಕೆ ಯಾವ ಟೆಕ್ನಿಷಿಯನ್ ಬೇಕಾಗಿಲ್ಲ, ಯಾವುದೇ ಮೆಕ್ಯಾನಿಕ್ ಬೇಕಾಗಿಲ್ಲ, ಯಾರೂ ಬೇಕಾಗಿಲ್ಲ, ನೀವೇ ಮನೇಲಿ ಮಾಡ್ಕೊಬೋದು. ನಿಮಗೆ ಬೇಕಾಗಿರ್ತಕ್ಕಂಥ ಏನು, ಒಂದು ಹದಿನಾಲ್ಕನೇ ನಂಬರ್ ಸ್ಪಾನರು, ಜೊತೆಗೆ ಒಂದು ಸ್ಟಾರ್ ಸ್ಕ್ರೂ ಡ್ರೈವರು. ಓಕೆನಾ? ಇದುವರೆಗೆ ವಿಡಿಯೋ ನೋಡಿರ್ತಕ್ಕಂಥ ಎಲ್ಲಾ ಸ್ನೇಹಿತರಿಗೂ ಕೂಡ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ.